ನನ್ನ ಹೆಸರು ನೇತ್ರಾವತಿ ಅಂತ. ಹಾರೋಹಳ್ಳಿನಲ್ಲಿ ನಮ್ದು ಕೆನರಾ ಬ್ಯಾಂಕ್ ಗ್ರಾಮೀಣ ಸ್ವ ಉದ್ಯೋಗ ತರಬೇತಿ ಸಂಸ್ಥೆ ಇದೆ. ಅಲ್ಲಿ ನಾನು ಉಪನ್ಯಾಸಕಿಯಾಗಿ ಕೆಲಸವನ್ನ ಮಾಡ್ತಾ ಇದ್ದೀನಿ. ಏನಿದು ಬ್ಯಾಂಕ್ ಅಂತ ಹೇಳಿದ್ರೆ, ಮತ್ತೆ ಈ ಒಂದು ಕಾರ್ಯಕ್ರಮದಲ್ಲಿ ಇವ್ರು ಯಾಕೆ ಬಂದಿದ್ದಾರೆ, ಏನ್ ವಿಚಾರವನ್ನ ಇವ್ರು ತಿಳಿಸ್ಕೊಡ್ಬಹುದು ಅಂತ ಹೇಳಿದ್ರೆ, ನಮ್ಮ ಹಿರಿಯರು ಹೇಳ್ತಾರೆ, ಅರಿವಿನ ಮನೆಯೊಳು ಗುರುವಿನ ಹುಡುಕಾಟ, ಅರಿಯದೇ ಕೂತ ಮನಸ್ಸಳು ಪೊಳ್ಳು ಯೋಚನೆಗಳ ಅಲೆದಾಟ, ಎಲ್ಲ ಬಲ್ಲವ ಮೇಲಿರುವಾಗ ನಮ್ಮದು ನಿಮ್ಮದು ಬರೀ ಚದುರಂಗದಾಟ ಅಂತ ಹೇಳಿ ವಿಚಾರವನ್ನ ಎಷ್ಟು ತಿಳ್ಕೊಂಡ್ರು ಕಡಿಮೆ. ಇವತ್ ಯಾಕೆ ನಾವು ಪದೇ ಪದೇ ಸಮಸ್ಯೆಗೆ ಒಳಗಾಗ್ತೀವಿ ಅಂತ ಹೇಳಿದ್ರೆ, ವಿಚಾರದ ಮೇಲೆ ಹಿಡಿತ ಅಥವಾ ಅದ್ರ ಬಗ್ಗೆ ಸಮಂಜಸವಾದ ಮಾಹಿತಿ ಇಲ್ಲದೆ ಇರೋದೇ ಇದಕ್ಕೆ ಕಾರಣ ಅಂತ ಹೇಳ್ಬೋದು. ಹಾಗಾಗಿ ನೋಡಿ, ಎಲ್ಲೋ ಇಲ್ಲ, ತುಂಬಾ ಹತ್ರದಲ್ಲೇ ಹಾರೋಹಳ್ಳಿ ಏನೋ ತುಂಬಾ ನೂರಾರು ಕಿಲೋಮೀಟರ್ ದೂರದಲ್ಲಿಲ್ಲ, ಇಲ್ಲಿರುವಂತಹ ಒಂದು ತರಬೇತಿ ಸಂಸ್ಥೆ ಬಗ್ಗೆ ಸಮೀಪದಲ್ಲಿ ಇರ್ತಕ್ಕಂತ ಒಂದು ತಾಲೂಕಿನ ಜನತೆಗೆ ಮಾಹಿತಿ ಇಲ್ಲ. ಅದಕ್ಕೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ನಾವು ಎಲ್ಲಾ ಕಾರ್ಯಕ್ರಮದಲ್ಲಿ ಹೋಗ್ತಾ ಇರ್ತೀವಿ, ಜನಗಳಿಗೆ ಮಾಹಿತಿಯನ್ನ ಪಡಿಲಿಕ್ಕೆನೆ ಒಂದ್ ಅಸಡ್ಡೆ. ಅಯ್ಯೋ ಅದ್ರಿಂದ ನಮ್ಗೆ ಏನ್ ಅನುಕೂಲ, ಏನಾಗತ್ತೆ ಅಂದ್ರೆ, ಯಾವಾಗ್ಲೂ ಅಷ್ಟೇ ಸಡನ್ ಅರ್ನಿಂಗ್ಸ್, ಇಮಿಡಿಯೇಟ್ ಆಗಿ ನನ್ಗೆ ಆದಾಯ ಬೇಕು, ಇಮಿಡಿಯೇಟ್ ಆಗಿ ಏನೋ ಒಂದ್ ಅದ್ರಿಂದ ಇನ್ಕಮ್ ಬೇಕಂತ ಹೇಳಿದ್ರೆ ಅದು ಖಂಡಿತವಾಗಿ ಶಾಶ್ವತವಾಗಿ ಉಳಿಯಲ್ಲ. ಅದಂತೂ ಹೌದು. ಯಾಕಂದ್ರೆ ಗೊತ್ತು, ಅನುಭವದಲ್ಲಿ ಅಮೃತವಿದೆ ಅಂತ ಹೇಳ್ತೀರಾ ಹಿರಿಯರೆಲ್ರೂ ಕೂಡ. ಹಾಗಾಗಿ ಎಲ್ಲೋ ದೂರದಲ್ಲಿ ಇಲ್ಲ, ಇಲ್ಲೇ ಪಕ್ಕ ನಮ್ಮ ಕನಕಪುರ ತಾಲೂಕು, ಇತ್ತೀಚೆಗೆ ಹಾರೋಹಳ್ಳಿ ತಾಲೂಕಾಗಿದೆ. ಇಲ್ಲಿರುವಂತಹ ಒಂದು ತರಬೇತಿ ಸಂಸ್ಥೆ ಕಳೆದ 35 ವರ್ಷಗಳಿಂದ ಸ್ವಂತ ಉದ್ಯೋಗಕ್ಕೆ ಅನುಕೂಲವಾಗುವಂತಹ ತರಬೇತಿಗಳನ್ನ ನಾವು ಕೊಡ್ತಾ ಇದ್ದೇವೆ. ನಮ್ಮಲ್ಲಿ ಹೇಳ್ತಾರೆ, ಹಂಗಿನ ಅರಮನೆಗಿಂತ ವಿಂಗಡದ ಗುಡಿಲೇಸು, ಭಂಗ ಪಟ್ಟುಂಬ ಬಿಸಿ ಅನ್ನಕ್ಕಿಂತಲೂ ತಂಗುಳವೇ ಲೇಸು ಸರ್ವಜ್ಞ ಅಂತ ಹೇಳಿ. ಇನ್ನೊಬ್ರು ಅಂಗನಲ್ಲಿ ಇರೋದಕ್ಕಿಂತ, ಅರಮನೆನಲ್ಲಿ ಇರೋದಕ್ಕಿಂತ, ಇನ್ನೊಬ್ರು ಅಂಗಿನಲ್ಲಿ ಬಿಸಿ ಅನ್ನ ತುಪ್ಪ ಅನ್ನೋದಕ್ಕಿಂತ ನನ್ನದೇ ಆದಂತಹ ಒಂದು ಸ್ವಾಭಿಮಾನದ ಬದುಕನ್ನ, ಅದು ಗುಡಿಸಲಾದ್ರೂ ಆಗ್ಲಿ, ನನ್ನದೇ ಆದಂತಹ ತಂಗುಳನ್ನ ತಿಂತಾನಾದ್ರೂ ಆಗ್ಲಿ, ಸ್ವಾಭಿಮಾನದ ಬದುಕನ್ನ ನಾವು ರೂಪಿಸ್ಕೊಳ್ಬೇಕು ಅಂತ ಹೇಳಿ ಅದಕ್ಕೆ ಅಂತಾನೆ ಬ್ಯಾಂಕು ಇಂತಹ ಸೌಲಭ್ಯಗಳನ್ನ ಒದಗಿಸ್ತಿರುವಂತದ್ದು. ಸಾಮಾನ್ಯವಾಗಿ ಬ್ಯಾಂಕ್ ಅಂತ ಹೇಳಿದ್ರೆ ಸಾಲ ಮತ್ತೆ ಉಳಿತಾಯ ಇದೆರಡನ್ನ ಮಾತ್ರ ನಾವು ನೋಡಿರ್ತೇವೆ. ಅದನ್ನ ಹೊರತುಪಡಿಸಿ ಕೂಡ ಬ್ಯಾಂಕು ಇನ್ನಿತರೆ ಚಟುವಟಿಕೆಗಳಲ್ಲಿ ತೊಡಗಿರುತ್ತೆ. ತನಗ್ ಬರ್ತಕ್ಕಂತ ಆದಾಯದಲ್ಲಿ ಪ್ರತಿ ವರ್ಷ ಆರ್ಥಿಕ ವರ್ಷ ಏನಿದೆ ಅದ್ರಲ್ಲಿ ಬರ್ತಕ್ಕಂತ ಆದಾಯದಲ್ಲಿ 2% ಅನ್ನ ಇಂತಹ ಸಮಾಜಮುಖಿ ಕೆಲಸ ಕಾರ್ಯಗಳಿಗಾಗಿ ಮೀಸಲಿಡ್ತಾ ಇದೆ. ಸುಮಾರು 64 ರೀತಿಯ ತರಬೇತಿಗಳನ್ನ ಉಚಿತವಾಗಿ, ಒಂದ್ ರೀತಿ ತ್ರಿವಿಧಿ ದಾಸೋಹ ಅನ್ನೋ ಹಾಗೆ ಉಚಿತವಾದ ಊಟ, ಉಚಿತವಾದಂತಹ ವಸತಿ, ಉಚಿತವಾದಂತಹ ವಿದ್ಯೆಯನ್ನ ಎಲ್ಲವನ್ನ ಸಂಪೂರ್ಣವಾಗಿ ಉಚಿತವಾಗಿ ನಮ್ಮ ತರಬೇತಿ ಸಂಸ್ಥೆನಲ್ಲಿ ನಾವು ಕೊಡ್ತಾ ಇದೀವಿ. ನಿನ್ನೆ ಮೊನ್ನೆದಲ್ಲ, 35 ವರ್ಷಗಳಿಂದ ನಿರಂತರವಾಗಿ ಸುಮಾರು 30,000ಕ್ಕಿಂತಲೂ ಅಧಿಕ ನಿರುದ್ಯೋಗಿ ಯುವಕ ಯುವತಿಯರಿಗೆ ನಾವು ತರಬೇತಿಯನ್ನ ಕೊಡ್ತಾ ಇದ್ದೇವೆ. ಹೌದು, ನೀವು ನಮ್ಗೇನು ಸೌಲಭ್ಯಗಳನ್ನ ಒದಗಿಸ್ಕೊಡ್ತೀರಾ ಅಂತ ನೀವು ಕೇಳೋದಾದ್ರೆ, ಮುಖ್ಯವಾಗಿ ರೈತರಿಗೆ ಹೈನುಗಾರಿಕೆ ತರಬೇತಿ. ಬರೀ 10 ದಿನಗಳ ಕಾಲದಲ್ಲಿ ಹೈನುಗಾರಿಕೆ ತರಬೇತಿಯನ್ನ ವೈಜ್ಞಾನಿಕ ವಿಧಾನದಲ್ಲಿ ಮಾಡುವಂತದ್ದು ಹೇಗೆ ಹೈನುಗಾರಿಕೆಯನ್ನ ಅನ್ನುವಂತಹ ವಿಚಾರವನ್ನ ತಿಳಿಸ್ಕೊಡುವಂತಹ ಪ್ರಯತ್ನ ನಮ್ದಾಗಿರತ್ತೆ. ಹಾಗೆ ರೇಷ್ಮೆ ಕೃಷಿ ತರಬೇತಿ ಇದೆ, ಮತ್ತೆ ಅಣಬೆ ಬೇಸಾಯ.
ತುಂಬಾ ಕಡಿಮೆ ಬಂಡವಾಳವನ್ನ ಹಾಕಿ ಅತಿ ಹೆಚ್ಚು ಆದಾಯ ತಗೊಳ್ಳುವಂತಹ ಒಂದು ಉದ್ಯಮ ಅಣಬೆ ಅಂತ ಹೇಳ್ಬೋದು. ಅದರಲ್ಲಿ ವ್ಯಾಲ್ಯೂ ಅಡಿಷನ್ ಕೋರ್ಸ್ ಕೂಡ ನಮ್ಮಲ್ಲಿ ಲಭ್ಯ ಇರುತ್ತೆ. ಅಂತಹ ಒಂದು ತರಬೇತಿಗಳನ್ನ ಕೂಡ ನಾವು ನಮ್ಮ ತರಬೇತಿ ಸಂಸ್ಥೆ ವತಿಯಿಂದ ನೀಡ್ತಾ ಇದ್ದೇವೆ. ಹಾಗೆ ನೀವೆಲ್ಲರೂ ಈಗಾಗ್ಲೇ ರೇಷ್ಮೆ ಕೃಷಿ ಎಲ್ರು ನಮ್ಮ LDM sir ಎಲ್ಲ ಹೇಳ್ತಾ ಇದ್ರು. ಸಿಲ್ಕ್ ಅಂಡ್ ಮಿಲ್ಕ್ ಅಂತ ಹೇಳಿದ್ರೆ ರಾಮನಗರ ಹೆಸರುವಾಸಿ ಅಂತ ಹೇಳಿ ಅದಕ್ಕೆ ಬೇಕಾದಂತಹ ತರಬೇತಿಯನ್ನ ಕೂಡ ನಾವು ನಮ್ಮಲ್ಲಿ ಒದಗಿಸ್ಕೊಡ್ತಾ ಇದ್ದೇವೆ. ಹೀಗೆ ಕೃಷಿಗೆ ಸಂಬಂಧಪಟ್ಟಾಗೆ ಕೃಷಿ ಉದ್ಯಮಿ ಅಂತ ಹೇಳಿ 13 ದಿನದ ಕೋರ್ಸ್ ಇರುತ್ತೆ. ಮತ್ತೆ ಫ್ಲೋರಿಕಲ್ಚರ್ ಅಂದ್ರೆ ಏನು ಹೂ ಬೇಸಾಯ ಒಂದು ತರಬೇತಿ, ಹೂ ಬೇಸಾಯವನ್ನ ಮಾಡುವಂತಹ ಒಂದು ತರಬೇತಿ ಇರುತ್ತೆ. ಜೇನು ಸಾಕಾಣಿಕೆ ಇರುತ್ತೆ, ಕೋಳಿ ಸಾಕಾಣಿಕೆ, ಕುರಿ ಮೇಕೆ ಸಾಕಾಣಿಕೆ, ಇಂತಹ 10ರಿಂದ 13 ದಿನಗಳ ಕಾಲದ ತರಬೇತಿಯನ್ನ ನಾವು ಕೊಡ್ತಾ ಇದ್ದೇವೆ. ನೀವೆಲ್ಲ ಅನ್ಕೊಳ್ಬೋದು, ಇದೇನಪ್ಪ ಪರಂಪರೆಯಿಂದಲೂ ನಾವು ಎಲ್ಲ ನಮ್ಮ ಪೂರ್ವಜರಿಂದಲೂ ನಾವೆಲ್ಲ ಇಂತಹ ಕೌಶಲ್ಯಗಳಲ್ಲಿ ತೊಡ್ಕೊಂಡಿದೀವಿ ಅಂತ ಹೇಳಿ. ನಮ್ಮ DVG ಒಂದ್ ಮಾತನ್ನ ಹೇಳ್ತಾರೆ, ಹಳೆ ಬೇರು ಹೊಸ ಚಿಗುರು ಸೇರಿರಲು ಮರಸೊಬಗು, ಹೊಸ ಯುಕ್ತಿ ಹಳೆ ತತ್ವದೊಡಗೂಡೆ ಧರ್ಮ, ಋಷಿ ವಾಕ್ಯದೊಡನೆ ವಿಜ್ಞಾನ ಕಲೆ ಮೇಳವಿಸೆ ಜಸವು ಜನ ಜೀವನಕ್ಕೆ ಮಂಕುತಿಮ್ಮ ಅಂತ ಹೇಳಿ. ಯಾವಾಗ್ಲೂ ಅಷ್ಟೇ ಕಲಿಕೆಗೆ ಅಂತ್ಯ ಅನ್ನೋದೇ ಇಲ್ಲ. ಹಿಂದೆ ಪೂರ್ವಜರು ಒಂದ್ ವಿಧಾನವನ್ನ ಬಳಸ್ತಾ ಇದ್ರು, ಈಗ ನಾವು ಮತ್ತೊಂದು ವಿಧಾನವನ್ನ ಅಳವಡಿಸ್ಕೊಳ್ತಾ ಇದ್ದೇವೆ. ಈಗಿನ ಕಾಲಕ್ಕೆ ತಕ್ಕಂತೆ ಏನು ಜ್ಞಾನ ಕೌಶಲ್ಯ ಬೇಕೋ ಅದನ್ನ ಮಾಡಿದ್ದಾದ್ರೆ ಖಂಡಿತವಾಗಿ ನಾವು ಆದಾಯವನ್ನ ಗಳಿಸಬಹುದಾಗಿರತ್ತೆ. ದೇವ್ರು ಕೊಟ್ಟಿರುವಂತ ಆಯುಷ್ಯ ತುಂಬಾ ಅಲ್ಪ. ಏನಾದ್ರೂ ನಾವೇನಾದ್ರೂ ದುಡಿಯುವಂತಹ ಸಮಯದಲ್ಲಿ ಕೂತುಂಡ್ವಿ, ಸೋಮಾರನತನಕ್ಕೆ ಸೊಪ್ಪು ಹಾಕಿ ಕೂತುಂಡ್ವಿ ಅಂತ ಹೇಳಿದ್ರೆ ಮುಂದೊಂದಿನ ನಮ್ಮ ಮಕ್ಳ ಹತ್ರ ನಾವೇ ಭಿಕ್ಷುಕರಾಗಿ ಬೇಡಿ ತಿನ್ಬೇಕಾಗತ್ತೆ. ಅದಕ್ಕೆ ಅಂತಾನೆ 18ರಿಂದ 45 ವರ್ಷ ವಯಸ್ಸಿನೊಳಗಿನ ಯಾವುದೇ ಯುವಕ ಯುವತಿಯರು ಬಂದ್ರು ಕೂಡ ನಾವು ತರಬೇತಿಯನ್ನ ಕೊಡ್ತಾ ಇರುವಂತದ್ದು. ಬರೀ ಕೃಷಿಗೆ ಸಂಬಂಧಪಟ್ಟಂತಹ ತರಬೇತಿ ಅಷ್ಟೇ ಅಲ್ಲ, ಹೆಣ್ಣು ಮಕ್ಕಳಿಗೆ ತರಬೇತಿ ಅಂದ್ರೆ ಟೈಲರಿಂಗ್ ಇರಬಹುದು, ಮತ್ತೆ ಬ್ಯೂಟಿಷಿಯನ್ ಕೋರ್ಸ್ಗಳಿರಬಹುದು, ಕಂಪ್ಯೂಟರ್ ಕೋರ್ಸ್ಗಳಿದೆ. ಹೆಣ್ಮಕ್ಳು ಮತ್ತೆ ಗಂಡ್ಮಕ್ಳು ಇಬ್ರು ಬಂದು ತಗೊಳ್ಬಹುದಾಗಿರತ್ತೆ. ಕಂಪ್ಯೂಟರ್ ಟ್ಯಾಲಿ ಇದೆ, ಮತ್ತೆ ಹಾರ್ಡ್ವೇರ್ ಅಂಡ್ ನೆಟ್ವರ್ಕಿಂಗ್ ತರಬೇತಿ ಇದೆ, DTP ತರಬೇತಿಗಳು ನಡೀತಾ ಇರತ್ತೆ. ಪುರುಷರಿಗೆ ಅಂತ ಫೋಟೋಗ್ರಫಿ ಮತ್ತೆ ವಿಡಿಯೋಗ್ರಫಿ ತರಬೇತಿ ಇದೆ, ಬೈಕ್ ರಿಪೇರಿ ಇದೆ, CCTV ಬರೀ 13 ದಿನದಲ್ಲಿ CCTVಯನ್ನ ಫಿಟ್ ಮಾಡೋದು ಮತ್ತೆ ರಿಪೇರಿ ಮಾಡುವಂತಹ ತರಬೇತಿಯನ್ನ ನಾವು ಕೊಡ್ತಾ ಇದ್ದೇವೆ. ಹೀಗೆ ಸಾಕಷ್ಟು ಸುಮಾರು 64ಕ್ಕಿಂತಲೂ ಹೆಚ್ಚು ಅಂತಾನೆ ಹೇಳ್ಬೋದು. ದಯಮಾಡಿ ನಿಮ್ಗೆ ಅವಶ್ಯಕತೆ ಇದೆ, ನಿಮ್ಗೆ ಬೇಕು ಅಂತ ಹೇಳಿದ್ರೆ 18ರಿಂದ 45 ವರ್ಷ ಒಳಗಿನವರು ಬಂದು ತರಬೇತಿಯನ್ನ ತಗೊಳ್ಬಹುದು. ಇಲ್ಲ ವಯಸ್ಸು ಮೀರಿದೆ ಅಂತ ಹೇಳಿದ್ರೆ ಯಾರ್ಗ ಅವಶ್ಯಕತೆ ಇದೆ ಅವ್ರಿಗೆ ಮಾಹಿತಿಯನ್ನ ಕೊಟ್ಟು ಕಳಿಸ್ಕೊಡಿ. ಇದು ಬರೀ ಹಾರೋಳಿನಲ್ಲಿ ಮಾತ್ರ ಇಲ್ಲ, ಕರ್ನಾಟಕದಲ್ಲಿರುವಂತಹ ಪ್ರತಿಯೊಂದು ಜಿಲ್ಲೆನಲ್ಲಿ ಇಂತಹ ತರಬೇತಿ ಸಂಸ್ಥೆಗಳು ಕಾರ್ಯನಿರ್ವಹಿಸ್ತಾ ಇದಾವೆ. ಬರೀ ಕರ್ನಾಟಕನೂ ಅಲ್ಲ, ಆಲ್ ಓವರ್ ಇಂಡಿಯಾ, ಭಾರತದಾದ್ಯಂತ ಸುಮಾರು 613 ಸಂಸ್ಥೆಗಳು ಕಾರ್ಯನಿರ್ವಹಿಸ್ತಾ ಇದೆ. ಕ್ವಾಲಿಟಿ ತರಬೇತಿ, ಗುಣಮಟ್ಟದ ತರಬೇತಿಯನ್ನ ತುಂಬಾ ಕಡಿಮೆ ಅಲ್ಪಾವಧಿ ಸಮಯದಲ್ಲಿ ನಾವು ಕೊಡ್ತಾ ಇದೀವಿ. ಬ್ಯಾಂಕ್ ನಿಂದ ಕ್ರೆಡಿಟ್ ಲಿಂಕೇಜ್ ಫೆಸಿಲಿಟಿಯನ್ನ ಕೊಡಿಸುವಂತಹ ಪ್ರಯತ್ನ ಕೂಡ ನಮ್ದಾಗಿರತ್ತೆ. ಏನ್ ಆಸ್ ಪರ್ ಬ್ಯಾಂಕ್ ಗೈಡ್ lines ಇದೆ ಅದ್ರ ಪ್ರಕಾರ ನಮ್ ಬ್ಯಾಂಕ್ ನಿಂದ ಏನೆಲ್ಲ ಸಪೋರ್ಟ್ ಅನ್ನ ಮಾಡ್ಲಿಕ್ಕಾಗತ್ತೆ ಅದನ್ನ ಕೂಡ ನಾವು ಮಾಡ್ತೇವೆ. ಹಾಗೆ ಮಾರ್ಕೆಟಿಂಗ್ ಪ್ಲಾಟ್ಫಾರ್ಮ್ಗೆ ಏನೆಲ್ಲ ಅವಕಾಶಗಳಿದೆ ಅನ್ನುವಂಥದ್ದನ್ನ ಕೂಡ ನಮ್ಮ ತರಬೇತಿ ಸಮಯದಲ್ಲಿ ನಿಮ್ಗೆ ಮಾಹಿತಿಯನ್ನ ಒದಗಿಸ್ಕೊಡ್ತೀವಿ. ನಂತರ ಕೇಂದ್ರ ಸರ್ಕಾರದ ಗ್ರಾಮೀಣಾಭಿವೃದ್ಧಿ ಸಚಿವಾಲಯದ ವತಿಯಿಂದ ಕೂಡ ಪ್ರಮಾಣ ಪತ್ರವನ್ನ ನೀಡಲಾಗುತ್ತೆ. ಈ ಎರಡು ಪ್ರಮಾಣ ಪತ್ರಗಳನ್ನ ತಗೊಂಡು ಅವ್ರದೇ ಆದಂತಹ ಒಂದು ಸ್ವಂತ ಉದ್ಯಮವನ್ನ ಪ್ರಾರಂಭ ಮಾಡ್ಲಿಕ್ಕೆ ಏನೆಲ್ಲ ಅವಕಾಶಗಳಿದೆ ಅದನ್ನೆಲ್ಲ ಒದಗಿಸ್ಕೊಡುವಂತಹ ಪ್ರಯತ್ನ ನಮ್ದಾಗಿರತ್ತೆ. ಇದೆಲ್ಲ ವ್ಯವಸ್ಥೆಗಳು ಕೂಡ ನಿಮ್ಗೆ ಇರುವಂತಹ ಸೌಲಭ್ಯಗಳು. ವಿಪರ್ಯಾಸ ಏನಪ್ಪಾ ಅಂತ ಹೇಳಿದ್ರೆ, ಈಗ ನಾನೇನು ಕೃಷಿಗೆ ಸಂಬಂಧಪಟ್ಟ ಹಾಗೆ ತರಬೇತಿಗಳ ಪಟ್ಟಿಯನ್ನ ನೀಡಿದೆ, ಅದ್ರಲ್ಲಿ ಯಾವ್ದಕ್ಕೂ ಕೂಡ ಜನ ಬರೋದೇ ಇಲ್ಲ. ಅಂದ್ರೆ ಅದ್ರ ಬಗ್ಗೆ ಅವ್ರಿಗೆ ಅರಿವಿದ್ಯಾ ಅಥವಾ ಅಸಡ್ಡೆನಾ ಅನ್ನುವಂಥದ್ದು ಗೊತ್ತಿಲ್ಲ. ಇದನ್ನ ವಿಪರ್ಯಾಸ ಅಂತಾನೆ ಹೇಳ್ಬೋದು ನಾವು. ಅದ್ರ ಜೊತೆಗೆ ಹೆಚ್ಚಾಗಿ ಬರುವಂತದ್ದು ಬ್ಯೂಟಿ ಪಾರ್ಲರ್, ಕಂಪ್ಯೂಟರ್ ಟ್ಯಾಲಿ ಮತ್ತೆ ಟೈಲರಿಂಗ್. ಇದನ್ನೆಲ್ಲ ಕಲ್ತ್ಕೊಂಡೋಗಿ ಏನ್ ಮಾಡ್ತಾ ಇದಾರೆ ಅಂತ ಅರ್ಥ ಆಗ್ತಾ ಇಲ್ಲ. ಆದ್ರೆ ಬೇರೆ ಇನ್ನಿತರೆ ಏನ್ ಕಾರ್ಯಕ್ರಮಗಳಿದೆ ಇದನ್ನೆಲ್ಲ ಪಡಿಲಿಕ್ಕೆ ಅಥವಾ ಅದ್ರ ಬಗ್ಗೆ ಆಸಕ್ತಿನೇ ತೋರಿಸ್ತಾ ಇಲ್ಲ. ಹಾಗಾಗಿ ಕೇಂದ್ರ ಸರ್ಕಾರದಿಂದ ನಮಗೂ ಕೂಡ ಒತ್ತಡ ಇದೆ, ಅವ್ರಿಗೆ ಯಾವ್ದನ್ನ ಬೇಡ ಅಂತಾರೆ ಅದನ್ನ ಬಿಟ್ಬಿಡಿ ಅಂತ. ಮುಂದಿನ ದಿನಗಳಲ್ಲಿ ಹೆಚ್ಚಾಗಿ ಕೃಷಿಗೆ ಸಂಬಂಧಪಟ್ಟಂತಹ ಉದ್ಯಮಗಳಿಗೆ ಸಂಬಂಧಪಟ್ಟಂತಹ ತರಬೇತಿಗಳನ್ನ ಕೊಡುವಂತಹ ಪ್ರಯತ್ನ ನಮ್ದಾಗಿರುತ್ತೆ.